ಹರೇ ಶ್ರೀನಿವಾಸ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ವಿನಯ್ ಕುಲ್ಕರ್ಣಿ. ನಾನು ನಮ್ಮ ಸಂಗೀತ ಗುರುಗಳಾದ ಪಂಡಿತ್ ಶ್ರೀ ಅನಂತ್ ಕುಲ್ಕರ್ಣಿ ಅವರಲ್ಲಿ ಕಳೆದ ಮೂರು ವರ್ಷಗಳಿಂದ ದಾಸಪದಗಳನ್ನು ಕಲಿಯುತ್ತಿದ್ದೇನೆ. ಶ್ರೀ ಪರಿಮಳ ಪ್ರಸನ್ನ ವೆಂಕಟ ಸಂಗೀತ ವಿದ್ಯಾಲಯದ ವಾರ್ಷಿಕೋತ್ಸವದ ಅಂಗವಾಗಿ ಎರಡು ಹಾಡುಗಳನ್ನು ಹಾಡುತ್ತಿದ್ದೇನೆ. ಕಾರಣಾಂತರದಿಂದ ಅಲ್ಲಿ ಬಂದು ಭಾಗವಹಿಸಲು ಸಾಧ್ಯವಾಗದೇ ಇರುವುದರಿಂದ ಇಲ್ಲಿ ವಿಡಿಯೋ ರೆಕಾರ್ಡಿಂಗ್ ಮಾಡಿ ಗುರುಗಳಲ್ಲಿ ಸಮರ್ಪಿಸುತ್ತಿದ್ದೇನೆ. ತಾವು ಎಲ್ಲರೂ ಕೇಳಿ ಆಶೀರ್ವದಿಸಬೇಕಾಗಿ ವಿನಂತಿ. ಸಾಧ ನಿರೇ ಗ ಮ ಧ ನಿ ಸಾ ನಿ ದ ಮ ರೇ ರೇ ಮ ರೇ ನಿ ನಿ ಧ ಸಾ ಆ ಆ ಆ ಆ ಚಿಂತಾರತ್ನನೆಂಬೋ ಅನಂತನಿದ್ದಾನೆ ಪ್ರಾಣಿ. ಚಿಂತ್ಯಾಕ ಮಾಡತಿದ್ದಿ ಚಿನ್ಮಯನಿದ್ದಾನೆ ಚಿನ್ಮಯನಿದ್ದಾನೆ. ಚಿಂತ್ಯಾಕ ಮಾಡತಿದ್ದಿ ಚಿನ್ಮಯನಿದ್ದಾನೆ ಚಿನ್ಮಯನಿದ್ದಾನೆ. ಚಿಂತಾರತ್ನನೆಂಬ ಅನಂತನಿದ್ದಾನೆ ಪ್ರಾಣಿ ಚಿಂತ್ಯಾಕ ಮಾಡತಿದ್ದಿ ಚಿನ್ಮಯನಿದ್ದಾನೆ ಚಿನ್ಮಯನಿದ್ದಾನೆ. ಎಳ್ಳು ಮೊನೆಯ ಮುಳ್ಳು ಕೊನೆಯ ಪೊಳ್ಳು ಬಿಡದೆ ಒಳಗೆ ಹೊರಗೆ, ಎಳ್ಳು ಮೊನೆಯ ಮುಳ್ಳು ಕೊನೆಯ ಪೊಳ್ಳು ಬಿಡದೆ ಒಳಗೆ ಹೊರಗೆ, ಎಲ್ಲ ಠಾವಿನಲ್ಲೂ ಲಕುಮಿ ನಲ್ಲನಿದ್ದಾನೆ. ಗೋಪ್ತ ತ್ರಿಜಗ ವ್ಯಾಪ್ತ ಭಜಕರ ಆಪ್ತ ನೆನೆಸಿ ಸ್ತಂಭದಲ್ಲಿ, ಗೋಪ್ತ ತ್ರಿಜಗ ವ್ಯಾಪ್ತ ಭಜಕರ ಆಪ್ತ ನೆನೆಸಿ ಸ್ತಂಭದಲ್ಲಿ, ಪ್ರಾಪ್ತನಾದ ಪ್ರಹ್ಲಾದನ ಪರಮಾಪ್ತನಿದ್ದಾನೆ ಪ್ರಾಣಿ ಚಿಂತ್ಯಾಕ ಮಾಡತಿದ್ದಿ ಚಿನ್ಮಯನಿದ್ದಾನೆ ಚಿನ್ಮಯನಿದ್ದಾನೆ.
ಹಿಂದೆ ನಿನ್ನ ಸಲಹಿದರ್ಯಾರೋ ಮುಂದೆ ನಿನ್ನ ಕೊಲುವವರ್ಯಾರೋ, ಹಿಂದೆ ನಿನ್ನ ಸಲಹಿದರ್ಯಾರೋ ಮುಂದೆ ನಿನ್ನ ಕೊಲುವವರ್ಯಾರೋ, ಅಂದಿಗಿಂದಿಗೆಂದೆಂದಿಗೂ ಗೋವಿಂದನಿದ್ದಾನೆ. ನಾನು ನನ್ನದು ಎಂಬುದು ಬಿಟ್ಟು ಹೀನ ವಿಷಯಗಳನ್ನೇ ಜರಿದು, ನಾನು ನನ್ನದು ಎಂಬುದು ಬಿಟ್ಟು ಹೀನ ವಿಷಯಗಳನ್ನೇ ಜರಿದು, ಜ್ಞಾನಗಮ್ಯ ಕಾಯೋ ಎನ್ನಲು ಪೂರ್ಣನಿದ್ದಾನೆ ಪ್ರಾಣಿ ಚಿಂತ್ಯಾಕ ಮಾಡತಿದ್ದಿ ಚಿನ್ಮಯನಿದ್ದಾನೆ ಚಿನ್ಮಯನಿದ್ದಾನೆ. ಸುತ್ತಲಿ ಬಂದ ದುರಿತಗಳೆಲ್ಲ ಕತ್ತರಿಸಿ ಕಡಿದು ಹಾಕುವ, ಸುತ್ತಲಿ ಬಂದ ದುರಿತಗಳೆಲ್ಲ ಕತ್ತರಿಸಿ ಕಡಿದು ಹಾಕುವ, ಹೆತ್ತ ತಾಯಿ ತಂದೆ ತವರು ಹತ್ತಿಗನಿದ್ದಾನೆ. ಬಲಿದ ಭಜಕರ ಹೃದಯದಲ್ಲಿ ನಿಂತು ಮುದ್ದು ಪುರಂದರ ವಿಠಲನ, ಬಲಿದ ಭಜಕರ ಹೃದಯದಲ್ಲಿ ನಿಂತು ಮುದ್ದು ಪುರಂದರ ವಿಠಲನ, ಸೊಲ್ಲು ಸೊಲ್ಲಿಗವರ ಬಯಕೆ ಸಲ್ಲಿಸುತ್ತಿದ್ದಾನೆ ಪ್ರಾಣಿ ಚಿಂತ್ಯಾಕ ಮಾಡತಿದ್ದೆ ಚಿನ್ಮಯನಿದ್ದಾನೆ ಚಿನ್ಮಯನಿದ್ದಾನೆ. ಚಿಂತಾರತ್ನನೆಂಬ ಅನಂತನಿದ್ದಾನೆ ಪ್ರಾಣಿ ಚಿಂತ್ಯಾಕ ಮಾಡತಿದ್ದೆ ಚಿನ್ಮಯನಿದ್ದಾನೆ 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 ಚಿನ್ಮಯನಿದ್ದಾನೆ.